ಬಂಡಿರೆಡ್ಡಿ ಸರ್ಕಲ್ ದಯಾನಂದ ನಗರ ಶ್ರೀರಾಂಪುರದಲ್ಲಿ ಎಸ್ಕೆ ಗ್ರೂಪ್ ವತಿಯಿಂದ ಹನ್ನೆರಡನೇ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಉದ್ಘಾಟಿಸಿದ ಎಸ್ಕೆ ಗ್ರೂಪ್ ಸಂಸ್ಥಾಪಕ ಅಧ್ಯಕ್ಷರಾದ ಕೋಮದನ್ ಹಾಗೂ ಮಾಜಿ ಸೈನಿಕರು, ಸ್ಥಳೀಯರು ಪಾಲ್ಗೊಂಡಿದ್ದರು.
ನಮಸ್ಕಾರ ಪ್ರತಿಯೊಬ್ಬರಿಗೂ. ನಾನು ಬಂದಿರೋರಿಗೆ ಎಲ್ಲರಿಗೂ ನಮಸ್ಕಾರ. ನಾನು ಮಾಡ್ತಾ ಇರೋದು ಇದು ನಾವು ಹುಟ್ಟಿರೋದು ಸ್ಥಳ ಇರೋದ್ರಿಂದ ಹನ್ನೆರಡನೇ ಕ್ಯಾಂಪ್ ಮಾಡ್ತಾ ಇದ್ದೀನಿ. ಕಣ್ಣಿನ ಇದು ಮಾಡ್ತಾ ಇದ್ದೀವಿ, ಆಯುರ್ವೇದಿಕ್ ಮಾಡ್ತಾ ಇದ್ದೀವಿ, ಪ್ರತಿಯೊಂದು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ನಡೀತಾ ಇದೆ, ಜನರು ಬರ್ತಾ ಇದ್ದಾರೆ, ಸಂತೋಷ ಆಗ್ತಾ ಇದೆ.
ಸರ್, ಈಗ ಈ ಭಾಗಕ್ಕೆ ಕಡು ಬಡವರು ಇದ್ದಾರೆ. ಈ ಕಡು ಬಡವರಿಗೆ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ರಾಜಕಾರಣಿ ವ್ಯಕ್ತಿಗಳು ಸಹ ಮಾಡಲ್ಲ.
ನಮಗೆ ಬೇರೆಯವ್ರದ್ದು ಅವ್ರದ್ದು ಇವ್ರದ್ದೆಲ್ಲ ಮಾತುಕತೆ ಬೇಡ,
ಇವತ್ತಿನ
ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಬೇಡ. ನನಗೆ ನನ್ಗೆ ಮಾಡ್ತಾ ಇರೋದು ನನ್ನ ಪ್ರೀತಿಯಿಂದ ಮಾಡ್ತಾ ಇರೋದನ್ನ ನಾನು ಸಂತೋಷವಾಗಿ ಮಾಡ್ತಾ ಇದ್ದೀನಿ.
Okay, thanks.
ಇಲ್ಲ, ಒಂದು ಏನೋ ಒಂದು ಸೇವೆ ಮಾಡಿದ್ರೆ ಅದು ಉತ್ತಮವಾದ ಸೇವೆ. ಅದಕ್ಕೆ ಜನಗಳು ಬೆಂಬಲ ನೀಡಲೇಬೇಕು. ಅದು ನನ್ನ ವ್ಯಕ್ತಿಗ ಇಚ್ಛೆ. ಯಾಕಂದರೆ ಈಗ ನಾವು ಭಾಳ ಕಷ್ಟದಲ್ಲಿ ಒಂದು ಸೂಜಿ ಯಾಕೆ ಮೊನ್ನೆ ಒಂದು ಟೇಟ್ವಾಗ ಇಂಜೆಕ್ಷನ್ ಹೋದರೆ ಇಪ್ಪತ್ತು ರೂಪಾಯಿ ಕೇಳ್ತಾರೆ. ಇಪ್ಪತ್ತು ರೂಪಾಯಿ ದುಡಿಮೆ ಇರಲ್ಲ. ಇವಾಗ ಕಣ್ಣು ಆಪ್ರೇಷನ್ ಆಗಲೇ ನಾನು ಹೇಳ್ದೆ, ಕಣ್ಣು ಆಪ್ರೇಷನ್ ಮಾಡಿಸ್ಬೇಕು ಅಂದ್ರೆ ಹಲವಾರು ಸಾವಿರಾರು ರೂಪಾಯಿ ಬೇಕು. ಕನ್ನಡಕ ಮಾಡಿಸ್ಬೇಕು ಅಂದ್ರೆ ಸಾವಿರ ರೂಪಾಯಿ ಬೇಕು. ಎಲ್ಲಿಂದ ಅದು? ಬೆಳಗಿಂದ ಸಾಯಂಕಾಲ ಕೂಲಿ ಕೆಲಸ ಮಾಡಿ, ಮನೆಯವ್ರು ಬೇರೆ ಮನೆಯವ್ರ ಪಾತ್ರೆ ತೊಳ್ಕೊಂಡು, ಯಾವುದೋ ಒಂದು ಲೇಬರ್ ಕೆಲಸ ಮಾಡಿಕೊಂಡು, ಬೆಳಗಿನ ಗಂಜಿ ಕುಡ್ದು ಸಹ ಅವ್ರ ಜೀವನ ಪಾಠಕ್ಕೆ ಒಂದು ನೂರು ರೂಪಾಯಿ ದುಡಿದ್ರು ಸಹ ಅಂಥದ್ದಲ್ಲಿ ಒಂದು ಸಾವಿರ ರೂಪಾಯಿ ಅವರು ಉಚಿತ ಅವ್ರ ಕಣ್ಣು ಆಪ್ರೇಷನ್ ಇರಲಿ, ಬೇರೆಗೆ ಯಾವುದೇ ಬ್ಲಡ್ ಕ್ಯಾಂಪ್ ಇರಲಿ, ದಂತ ಚಿಕಿತ್ಸೆ ಇರಲಿ, ಯಾವುದು ಮಾಡ್ತಾ ಇರಲ್ಲ. ಇಂಥ ಜನಕ್ಕೆ ನಾವು ನಿಜವಾಗ್ಲೂ ಒಂದು ಪ್ರಶಸ್ತಿ ನೀಡಬೇಕು ಅನ್ನೋದು ನನಗೆ ಅನ್ನಿಸ್ತದೆ. ಯಾಕಂದರೆ ಸುಮಾರು ಜನ ಇರ್ತಾರೆ, ಎಲ್ಲರೂ ಪ್ರಚಾರಕ್ಕೋಸ್ಕರ ಜನ ಸುಮಾರು ಜನ ಕೆಲಸ ಮಾಡ್ತಾರೆ. ಬಟ್ ಪ್ರಚಾರ ಇಲ್ಲದೆ ಸ್ವಂತ ಸಮಾಜಕ್ಕೆ ಏನಾಗುತ್ತೆ, ಈಗ ಮನುಷ್ಯನ ಒಂದು ಕಾಯಿಲೆ ಬಿದ್ದರು ಈಗ ಮನೆಯಲ್ಲಿ ಒಂದು ಮಗು ಅಲ್ದ್ರೆ ಮಾತ್ರ ತಾಯಿ ಹಾಲು ಕೊಡೋದು. ಇಲ್ಲಿ ಅವರು ಮಗುವಲ್ಲಿ ಎಲ್ಲ ತಾಯಿ ಹಾಲು ಕೊಡಲ್ಲ. ಬಟ್ ಅವರೇ ಮನೆಗೆ ಹೋಗಿ ಪ್ರಚಾರ ಮಾಡೋ ಪಾಂಪ್ಲೆಟ್ ಕೊಟ್ಟು ಇವ್ರು ತಂಡದವರು ಬನ್ನಿ ಈ ಥರ ಮಾಡಿ ಕ್ಯಾಂಪ್ ಮಾಡ್ತಾಯಿದ್ದೀನಿ, ಅವ್ರು ಸ್ವಂತ ದುಡಿಮೆ ಮಾಡಿಕೊಂಡು ಅವ್ರದಲ್ಲಿ ಖರ್ಚು ಮಾಡಿಕೊಂಡು. ಈಗ ನಾವು ಸೆಲ್ಫೀಸ್ ಎಲ್ಲರೂ ಇನ್ಕ್ಲೂಡಿಂಗ್ ಮೀ ಒಂದು ಸಾವಿರ ರೂಪಾಯಿ ಮಾಡಬೇಕು ಅಂದರೆ ಈಗ ದೇವಸ್ಥಾನ ಹೋದರೆ ನಾವು ಹತ್ತು ರೂಪಾಯಿ ಇದ್ದರೆ ಯಾವುದು ಹಳೇದು ಹಾಕ್ತೀವಿ, ಇಲ್ಲ ಅಂದ್ರೆ ಚಿಲ್ಲರೆ ಇದ್ದರೆ ಹಾಕ್ತೀವಿ. ಇಂಥದ್ರಲ್ಲಿ ಅದು ಹಿಂದೆ ಮುಂದೆ ನೋಡ್ತೀವಿ. ಅವರು ದೇವರು ಕೂಡ ಇದೆ, ದೇವ್ರಿಗಿಂತ ಜಾಸ್ತಿ ಒಳ್ಳೆ ಕೆಲಸ ಮಾಡ್ತಾವ್ರೆ. ಹಿಂದೆ ಮುಂದೆ ನೋಡ್ತಾ ಅವರು ಒಳ್ಳೆ ಕೆಲಸ ಮಾಡ್ತಾರೆ. ಎಂದರೂ ನಾವು ಬೆನ್ನು ತಟ್ಟಬೇಕು. ಈಗ ಕನ್ನಡಕ ಹೋದ್ರೆ ಮಾಮೂಲಿ ಇವಾಗ ಪಕ್ಕದಲ್ಲಿ ಅಂಗಡಿ ಇದ್ರೆ ಏನಪ್ಪ ಒಂದು ಟ್ಯಾಬ್ಲೆಟ್ ಬೇಕು, ಸಾಧಾರಣ ಕೊಟ್ಟರೆ ಒಂದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಕೂಡ ಆಗುತ್ತೆ.
ತೊಗೊಂಡ್ಬರ್ತಾರೆ. ಅದು ನಿಜವಾಗ್ಲೂ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ. ಅದನ್ನು ನಮ್ಮ ಮನೇಲಿ ನಮ್ಮ ತಮ್ಮಂಗೂ ಮಾಡೋದು.
ಎಲ್ಲ ಉಚಿತವಾಗಿ ಕೊಡಬೇಕು, ಅದನ್ನು ಸದ್ಬಳಿಸ್ಬೇಕು.
ನಿಜವಾಗ್ಲೂ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ. ಅವ್ರಿಗೆ ನಾನು ನನ್ನ ಪರವಾಗಿ, ನಮ್ಮ ತಂಡದ ಪರವಾಗಿ ಮತ್ತು ನಮ್ಮ ಸೇನೆಗೆ ತಂಡದ ಪರವಾಗಿ ಅವ್ರಿಗೆ ನಾನು ಕೈ ಮುಗಿದ್ಬಿಟ್ಟು hats off, salute him. Jai Hind.
ನಿಮ್ಮ ಹೆಸರು?
ಶಾಂತ.
ಶಾಂತ. ಎಲ್ಲಿಂದ ಬಂದಿದ್ದೀರಾ?
ಆ, ದಯಾನಂದ ನಗರ.
ಏನಾಗಿದೆ?
ಕಣ್ಣಾಪ.
ಕಣ್ಣು ಆಪರೇಷನ್ ಇಲ್ಲೇ ಮಾಡಿಸಿದ? ಕಣ್ಣು ಆಪರೇಷನು
ಇಲ್ಲ ಇಲ್ಲ, ಇವಾಗ ಮಾಡಿಸ್ತಾ ಇದ್ದೀನಿ.
ಇವಾಗ ಮಾಡಿಸ್ತಾ ಇದ್ದೀರಾ? ಕಣ್ಣು ಒಂದೇ ಪ್ರಾಬ್ಲಮ್ ಇದೆಯಾ?
ಹಾಂ, ಕಣ್ಣು ಒಂದೇ. ಶುಗರ್ ಬಿ ಬಿ ಪಿ ಇಲ್ಲ, ಶುಗರ್ ಇದೆ.
ಓಕೆ, ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ಇಲ್ಲೇ ಇದೀವಲ್ಲ, ಗೊತ್ತಾಯ್ತು ನಮಗೆ.
ನಿಮ್ಮ ಹೆಸರು?
ರೇವತಿ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಶ್ರೀರಾಂಪುರ.
ಶ್ರೀರಾಮ್ಪುರ. ಏನಾಗಿದೆ?
ಅದೇ ಈ ಕಣ್ಣು ಮಾಡಿಸ್ಕೊಂಡಲ್ಲ, ಸ್ವಲ್ಪ ಮಂಜೆಲ್ಲ ಕಾಣಿಸ್ತದೆ.
ಹಾಂ, ಆಪ್ರೇಷನ್ ಮಾಡಿಸಿದ್ದೀರಾ?
ಮಾಡಿಸಿದ್ದು.
ಓಕೆ, ಎಲ್ಲಿ ಇವ್ರ ಹತ್ರನೇ ಮಾಡಿಸಿದ್ದೀರಾ?
ಇವ್ರ ಹತ್ರನೇ ಮಾಡಿಸಿದ್ದು.
ಚೆನ್ನಾಗಿ ಮಾಡಿದ್ರಾ?
ಅದು ಮಾಡವ್ರೆ, ಅದೇ ಸ್ವಲ್ಪ ಮಂಜೆಲ್ಲ ಕಾಣಿಸ್ತದೆ.
ಹಾಂ ಹಾಂ,
ಅದಕ್ಕೆ ಹೇಳಿದ್ದಕ್ಕೆ ಡಾಕ್ಟ್ರು ಬರ್ತಾರೆ ಹೇಳಮ್ಮ ಅಂತ ಹೇಳವ್ರೆ.
ಬರೀ ಕಣ್ಣೊಂದೇ ಪ್ರಾಬ್ಲಮ್ಮಾ?
ಈಗ ಕಣ್ಣು ಒಂದೇ ಪ್ರಾಬ್ಲಮ್, ಇನ್ನೇನು ಪ್ರಾಬ್ಲಮ್ ಇಲ್ಲ.
ಬೇರೆ ಏನು ಬೇರೆ ಏನೋ ಪ್ರಾಬ್ಲಮ್ ಇಲ್ಲ.
ಈಗ ಈ ಕಣ್ಣು ಮಾಡಿಸ್ಕೊಳ್ಳೋಣ ಅಂತ.
ಸರ್, ನಿಮ್ಮ ಹೆಸರು?
ಸುಬ್ರಹ್ಮಣ್ಯಂ.
ಎಲ್ಲಿಂದ ಬಂದಿದ್ದೀರಾ?
ಸೊಸೂರು ಪಲ್ಯ.
ಸ್ವತಂತ್ರ. ಏನಾಗಿದೆ?
ಕಣ್ಣು ಇದು ಆಪ್ರೇಷನ್ ಮಾಡಬೇಕು, ಡಿಮ್ಮಾಗ್ಬಿಟ್ಟು.
ಆಪ್ರೇಷನ್ ಮಾಡಬೇಕು. ಒಂದು ಮ ಒಂದು ಹಾಂ ಹಾಂ,
ಈ ಕ ಈ ಕಣ್ಣು ಫಸ್ಟ್ ಮಾಡಿದ್ದಾರೆ, ಆರು ತಿಂಗಳಾಯಿತು. ಮಾಡಿದ ಮೇಲೆ ಕ್ಲೀನಾಗಿ ಕಾಣ್ತದೆ. ಈ ಕಣ್ಣು ಕಾಣಲ್ಲ ಇವಾಗ, ಅದಕ್ಕೆ ಮಾಡಬೇಕು.
ಇವಾಗ ಚೆನ್ನಾಗಿ ಮಾಡಿದಾರಾ?
ಹಾಂ ಹಾಂ ಕಾರ್ಡೆಲ್ಲ ಇದೆ.
ಹೌದಾ, ಚೆನ್ನಾಗಿ ಮಾಡಿದಾರಾ?
ಹಾಂ, ಚೆನ್ನಾಗಿ ಕಾಣ್ತದೆ ಇವಾಗ.
ಓಕೆ, ಕಣ್ಣೊಂದು ಬಿಟ್ಟು ಬೇರೆ ಪ್ರಾಬ್ಲಮ್ ಇದೆಯಾ?
ಬೇರೆ ನಮ್ಮದು ಬೂದಿ ಇದೆ, ಮೊದಲೆಲ್ಲ ಹಾರ್ಟ್ದಿದೆ.
ಹಾಂ
ನಾಲ್ಕು ಸಲ ಅಂಜಿಯೋಗ್ರಾಮ್ ಆಗಿದೆ.
ಹಾಂ,
ಅದು ಇ ಎಸ್ ಎಲ್ ಮಾಡ್ಕೊತೀವಿ.
ಓಕೆ ಸರ್, thank you. ಅಮ್ಮ, ನಿಮ್ಮ ಹೆಸರು?
ಲಕ್ಷ್ಮಿ, ರಾಮಚಂದ್ರಪುರ.
ಲಕ್ಷ್ಮಿ. ಎಲ್ಲಿಂದ ಬಂದಿದ್ದೀರಾ? ರಾಮಚಂದ್ರಪುರ. ಏನಾಗಿದೆ?
ಕಣ್ಣು ಸರಿಯಾಗಿ ಕಾಣಿಸಲ್ಲಮ್ಮ,
ಸಣ್ಣ ಕರಿಯಕ್ಕೆ ಅನ್ಸಲ್ಲ. ಕಣ್ಣು ಒಂದೇನಾ, ಬೇರೆ ಏನಾದ್ರು ಪ್ರಾಬ್ಲಮ್ ಇದೆ?
ತಲೆನೋವುತ್ತೆ ಫುಲ್ಲು.
Full problem. ಈ ಮುಂಚೆ ಬಂದಿದ್ರಾ? ಈ ಮೊದಲು ಇಲ್ಲಿಗೆ ಬಂದಿದ್ದೀರಾ?
ಬಂದು ಹೋಗಿದೆ, ಅವಾಗೇನು ಅಷ್ಟು ನೋಡಿಲ್ಲ.
ಹಾಂ, ಹೌದಾ? ಏನು ಆಪ್ರೇಷನ್ ಏನಾದರೂ ಮಾಡಿಸಿದ್ದೀರಾ ಇಲ್ಲಿ?
ಇನ್ನೂ ಮಾಡಿಲ್ಲ.
ಮಾಡಿಲ್ಲ, ಫಸ್ಟ್ ಟೈಮ್ ಬಂದಿದ್ದೀರಾ?
ಇವಾಗ
ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ಇಲ್ಲಿ ಪಕ್ಕದಲ್ಲಿ ಕ್ಯಾಂಪ್ ಹಾಕ್ತಾರೆ ಅಂತ ಹೇಳಿ.